ಅಲ್ವಾ?
ಮನೆಯವರೆಲ್ಲರೂ ಒಂದು ಬಟ್ ಸ್ಪೆಷಲಿ
ಅದಕ್ಕೆ ಹೇಳ್ಬಿಟ್ರಲ್ಲ, ಪರಿವಾರ ಎಲ್ಲ.
ಹೆಣ್ಮಕ್ಳು ನಾವು ಇಷ್ಟಪಡ್ತೀವಪ್ಪ ಅದೇ.
ಅದು ಬ್ರಾಕೆಟ್. ಹುಡುಗಿ ಜಾಸ್ತಿ.
ಅದೇ ಬರೀ.
ಇಲ್ಲ, ಅವ್ರು
ಇಲ್ಲ, ಬಂದ್ಬಿಡ್ಲಿ ಎಲ್ಲ.
ಟೀಮ್ ಬಂದ್ಬಿಡ್ಲಿ.
ಓಕೆ.
ಟೀಮ್ ಬಂದ್ಬಿಟ್ರೆ ಒಳ್ಳೇದಲ್ಲ. ಒಬ್ರದ್ದು.
ಹಾಯ್, ಎಲ್ರಿಗೂ ನಮಸ್ಕಾರ. ಕ್ಲಾಂತ ಸಿನಿಮಾಗೆ ಫಸ್ಟ್ thanks ಏನು ಹೇಳಬೇಕು ಅಂತಂದ್ರೆ, ನಿಮ್ಮೆಲ್ಲರ ಮುಂದೆ ನಿಲ್ಸೋಂಥ ಒಂದು ಅವಕಾಶ ಕೊಟ್ಟಿರೋದು. ಯಾಕಂದ್ರೆ ನನ್ನ ಸಿನಿಮಾ ತಡ ಆಗ್ತಾ ಇದೆ, ಬಟ್ ಈ ಥರದ ಸಿನಿಮಾಗಳು ಪ್ರೋಗ್ರಾಮ್ನಲ್ಲಿ ನಮ್ಮನ್ನು ಆಹ್ವಾನ ಮಾಡಿದಾಗ, ನಾವು ಬಂದಾಗ ಖುಷಿ ಆಗೋದು ನಮ್ಮವ್ರ ಜೊತೆಗೆ ಸೇರಿದಾಗ. ಯಾಕಂದ್ರೆ ನೀವೆಲ್ಲ ಸೇರಿದ್ರೇ ಸಿನಿಮಾ ಇಂಡಸ್ಟ್ರಿ. ಬರೀ ನಾವು ಟೆಕ್ನಿಷಿಯನ್ಸು, ಆರ್ಟಿಸ್ಟ್ಗಳು ಸೇರಿ ಅಲ್ಲೆಲ್ಲೋ ಶೂಟಿಂಗ್ ಮಾಡ್ತೀವಿ, ಸಿನಿಮಾ ಕಂಪ್ಲೀಟ್ ಮಾಡಿದರೆ ಮಾತ್ರ ಅದು ನಮ್ಮ ತಂಡ ಆಗಲ್ಲ. ಮಾಧ್ಯಮ ಜೊತೆಗೆ ಬಂದು ಒಂದು ವೇದಿಕೆ ಮೇಲೆ ಎಲ್ಲರ ಜೊತೆಗೆ ನಿಂತ್ಕೊಂಡು, ಓ ನಮ್ಮವ್ರು ಇದ್ದಾರಪ್ಪ, ಇಷ್ಟು ವರ್ಷಗಳಿಂದ ಎಲ್ಲ ನಮ್ಮ ಅಣ್ಣ ತಮ್ಮಂದಿರು ಅನ್ನೋ ಥರ ಕಾಣಿಸ್ತೀರ. ಆ ಥರದ್ದೊಂದು ಸಿಚುವೇಶನ್, ಅಟ್ಮಾಸ್ಫಿಯರ್ ನಿರ್ಮಾಣ ಆಗುತ್ತಲ್ಲ. ಹಾಗಾಗಿ ಆ ಥರ ಒಂದು ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ಫಸ್ಟ್ ಆಫ್ ಆಲ್ ಕ್ಲಾಂತ ಸಿನಿಮಾಗೆ thanks. Trailer ನೋಡಿದ್ವಿ, ತುಂಬ ಆ್ಯಕ್ಷನ್ ಆಗಿದೆ ಆ್ಯಂಡ್ ಹೀರೋನು ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ದಾರೆ, ಹೀರೋಯಿನ್ಸ್ ಚೆನ್ನಾಗಿ ಕಾಣಿಸ್ತಾ ಇದ್ದಾರೆ, ಎಲ್ಲ ಫೈಟ್ ಎಲ್ಲ ಮಾಡ್ಬಿಟ್ಟಿದ್ದಾರೆ ಅಲ್ವಾ? <laughs> ಸೊ ಒಂದು ಒಳ್ಳೆ ಪ್ರಯತ್ನ. ಯಾವುದೇ ಆಗಲಿ, ಎಲ್ಲದಕ್ಕೊಂದು ಪ್ರಾರಂಭ ಅನ್ನೋದಿರುತ್ತೆ, ಪ್ರಯತ್ನ ಅನ್ನೋದಿರುತ್ತೆ. ಸೊ ಪ್ರಯತ್ನಕ್ಕೆ, ಪ್ರಾರಂಭಕ್ಕೆ ಒಂದು ಒಳ್ಳೆ ಉದ್ದೇಶ ಇದ್ದಾಗ ಅದಕ್ಕೆ ಗೆಲುವು ಸಿಗಬೇಕು ಅಂತ ಆಶಿಸ್ತೀವಿ. ಹಾಗಾಗಿನೇ ಈ ಒಂದು ತಂಡಕ್ಕೆ ಬೆಂಬಲ ಕೊಡೋದಕ್ಕೆ ಬಂದಿದ್ದು. ಆ್ಯಂಡ್ ಅದ್ರ ಜೊತೆಗೆ ನಿರ್ದೇಶಕರು ಅವರು ಮತ್ತು ಅವರ ಸಹೋದರರು ಮಹೇಶ್ ಅವರು ನನ್ನ ಸ್ನೇಹಿತರು. ಕಳಸದಲ್ಲಿ ಒಂದು ಸಿನಿಮಾದ ಶೂಟಿಂಗ್ ಹೋದಾಗ ಪಾಪ ಅಲ್ಲಿದ್ದಾರೆ ಮಹೇಶ್ ಅವರು, ತುಂಬ ಸಪೋರ್ಟ್ ಮಾಡಿದ್ರು ಅವರು, ಅವರ ಸ್ನೇಹಿತರೆಲ್ಲ. ಹೇಳ್ಕೊಳಕ್ಕಾಗಲ್ಲ, ಅಷ್ಟೊಂದು ಸಪೋರ್ಟ್ ಮಾಡಿದ್ರು. ಸೊ ಆ ಪ್ರೀತಿ ಮೇಲೆ, ಆ ಗೌರವದ ಮೇಲೆ, ಆ ಋಣದ ಮೇಲೆ ನಾನು ಇಲ್ಲಿ ಬಂದಿರೋದು. ಎಲ್ಲರಲ್ಲೂ ಕೇಳ್ಕೊಳ್ತೀನಿ, ಆದಷ್ಟು ಪ್ರೋತ್ಸಾಹಿಸಿ ಹೊಸಬರಿಗೆ. ಇತ್ತೀಚೆಗೆ ಕಾಟೇರ ಸಿನಿಮಾ ನೋಡಿದಾಗ ತುಂಬ ಖುಷಿ ಆಗುತ್ತೆ, ಅಷ್ಟೊಂದು ಜನ ಎಲ್ಲ ಚಿತ್ರಮಂದಿರಕ್ಕೆ ಬಂದಿರೋದು, ಚಿತ್ರಮಂದಿರ ತುಂಬಿ ಕಾಣ್ತಾ ಇರೋದು. ಅದು ಹೊಸಬ್ರ ಸಿನಿಮಾಗಳಿಗೆ ಕೂಡ ಆ ಪ್ರೋತ್ಸಾಹ ಪ್ರೇಕ್ಷಕರು ಕೊಡಬೇಕು ಅಂತ ನಾನು ಕೈ ಮುಗಿದು ಕೇಳ್ಕೊಳ್ತೀನಿ. ಮತ್ತೆ ಆ ಸಂಭ್ರಮ, ಆ ವಿಜೃಂಭಣೆ ನಾವೇನು ನೋಡ್ತೀವಿ ಸಿನಿಮಾ ಥಿಯೇಟರ್ಗಳಲ್ಲಿ, ಅದು ರಾರಾಜಿಸ್ಬೇಕು. ಎಲ್ಲರೂ ಬಂದು ಥಿಯೇಟರ್ನಲ್ಲಿ ಸಿನಿಮಾ ನೋಡಿ ಆ್ಯಂಡ್ ಕ್ಲಾಂತ ಮತ್ತು ಕ್ಲಾಂತ ಜೊತೆಗೆ ಬರುವಂಥ ಎಲ್ಲ ಹೊಸ ಸಿನಿಮಾಗಳು, ಹೊಸ ಪ್ರಯತ್ನ ಮತ್ತೊಮ್ಮೆ ಬೆಂಬಲಿಸಿ ಅಂತ ನಾನು ಕೇಳ್ಕೊಳ್ತೀನಿ ಅಷ್ಟೇ. Thank you so much.
Thank you, thank you so much, sir. ನಿಮ್ಮ ಸಿನಿಮಾಗೆ ಲಿಟ್ರಲಿ ನಾವೆಲ್ಲರೂ ಕೂಡ ಕಾಯ್ತಾ ಇದ್ದೀವಿ. ಆ್ಯಂಡ್ ನನ್ಗನ್ಸೋದು ಟೈಮ್ ಹೋದ ಹಾಗೆ ಕ್ಯೂರಿಯಾಸಿಟಿ ಇನ್ನೂ ನಮ್ಮ ಹತ್ರ ಜಾಸ್ತಿ ಬಿಲ್ಡ್ ಆಗ್ತಾ ಇದೆ ಅಂತ ಹೇಳಿ. First of all, thank you so much for coming. ಇದೀಗ ಅಜಯ್ ರಾವ್ ಸರ್ ಅವರನ್ನ ಗೌರವಿಸಬೇಕು ಅಂತ ಹೇಳಿ ನಮ್ಮ ನಿರ್ದೇಶಕರು ಹಾಗೂ ನಿರ್ಮಾಪಕರಲ್ಲಿ ವಿನಂತಿಸ್ತಾ ಇದ್ದೀವಿ. ವಿಘ್ನೇಶ್ ಅವರು ಕೂಡ ಪ್ಲೀಸ್ ಜಾಯಿನ್ ಆಗಬೇಕು.
ಬನ್ನಿ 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 ಬನ್ನಿ.
ಬಲೆ ಬಲೆ.
ಹೋಗಿ ಸರ್. ಇಲ್ಲ, ಹೋಗಿ. ಈ ಸಲ ಇದು ಮೇಲ್ಗಡೆ ಕಳಿಸಿ.
ಟೀಮ್ ಅವರು ದಯವಿಟ್ಟು ವೇದಿಕೆ ಮೇಲೆ ಬರಬೇಕು. ಎಸ್, ಕ್ಲಾಂತ ಚಿತ್ರತಂಡದ ಪರವಾಗಿ ಒಂದು ಪುಟ್ಟ ನೆನಪಿನ ಕಾಣಿಕೆ.
ಸರ್, ಈ ಕಡೆ ಸರ್, ಈ ಕಡೆ ಸರ್ ಬನ್ನಿ.
ಅಲ್ಲೊಂದು ವಿಶೇಷವಾದ ಒಂದು ಗಿಫ್ಟ್ ಬರ್ತಾ ಇದೆ, ಕಾಣಿಸ್ತಾ ಇಲ್ಲ,
ಬನ್ನಿ, ಹತ್ರ ಬನ್ನಿ ಸರ್. ಸರ್, ಪ್ರೊಡ್ಯೂಸರ್ ಸರ್, ಹತ್ರ ಬನ್ನಿ. ಇನ್ನು ಸ್ವಲ್ಪ ಬನ್ನಿ, ಹತ್ರ ಬನ್ನಿ. ಡೈರೆಕ್ಟರ್ ಹತ್ರ ಬನ್ನಿ.
ಕಾಣಿಸ್ಲಿ ಸರ್, ಫುಲ್ ಕಾಣಿಸ್ಲಿ.
ಅಜಯ್ ರಾವ್ ಕೃಷ್ಣನೇ ಕೊಡೋದು.
ಹಾ,
ಹಾ, ನೋಡಿ ನೋಡು.
ಕನ್ನಡ ಇಂಡಸ್ಟ್ರಿಯ ಕೃಷ್ಣನಿಗೆ ಕೃಷ್ಣ ತಲುಪಿಯಾಗಿದೆ.
ಈ ಕಡೆ, ಈ ಕಡೆ ಬಣ್ಣ. ಅಣ್ಣ, ಈ ಕಡೆ ಬಣ್ಣ.
ಅಲ್ಲಿ ಕೊರಗಜ್ಜ ಇದ್ದಾರೆ, ಇಲ್ಲಿ ಕೃಷ್ಣ ಇದ್ದಾರೆ.
ಏ ಅಲ್ಲ, ಅದೇ ಅಜಯ್ ರಾವ್ ನೋಡಿದ್ರೆ ಈ ಬರೀ ಕೃಷ್ಣನೇ ಜಪ್ತ
ಹೌದು,
ರೆಡಿ, ಸ್ವಲ್ಪ ಹತ್ರ ಬನ್ನಿ.
ಆಗುತ್ತೆ.
ಡೈರೆಕ್ಟರ್ ಹತ್ರ ಬನ್ನಿ.
ನಿಮಿಷ.
ಹೀರೋಯಿನ್ ಬಂದ್ಬಿಡೋದು ಬಿಟ್ಬಿಟ್ಟ ಬೊಮ್ಮ.
ಬಾಮ್ಮ ಸ್ವಪ್ನ, ಒಳ್ಳೆ ಫೈಟ್ ಮಾಡಿದ್ದೆ. ಈ ಕಡೆ, ಈ ಕಡೆ ಬಾ, ಈ ಕಡೆ ಬಾ.
ಹಾಂ,
ಗ್ಲಾಮರ್ ಮಾಡಿ ಮಾಡಿ ಮಾಡಿ.
Thank you so much.
Thank you so much sir. ಚೆನ್ನಾಗಿ ದುಡ್ಡು ಮಾಡಿ ಸರ್, ದುಡ್ಡು ಮಾಡಿ, ನೆಕ್ಸ್ಟ್ ನಮಗೆ ಅಡ್ವಾನ್ಸ್ ಕೊಡಿ.
ಮತ್ತೊಮ್ಮೆ ಇಡೀ ಕ್ಲಾಂತ ಚಿತ್ರತಂಡದ ಪರವಾಗಿ
ಟೀಮ್ ಜೊತೆ ಒಂದು ಅಣ್ಣ, ಟೀಮ್ ಜೊತೆ ಒಂದು ಫೋಟೋ ತಗೋ.
ಒಮ್ಮೆ ಟೀಮ್ ಅವರೆಲ್ಲರೂ ವೇದಿಕೆ ಮೇಲೆ ಬನ್ನಿ ಪ್ಲೀಸ್. ಅಜಯ್ ರಾವ್ ಸರ್ ಹೊರಡ್ತಾರೆ, ಹಾಗಾಗಿ ಒಂದು ಟೀಮ್ ಫೋಟೋ ಇರಲಿ.
ಹಿಂದೆ ಹೋಗೋಕ್ಕಾಗಲ್ಲ ನಾವು, ಇಲ್ಲೇ ಹಿಂದೆ ತೆಗೆದ್ಬಿಡೋಣ ಅಣ್ಣ. ಆಮೇಲೆ ತೆಗಿಯೋಣ ಲಾಸ್ಟಲ್ಲಿ. ಈಗ ಯಾರು ಇಂಪಾರ್ಟೆಂಟ್ ಬಂದು ನಿಲ್ಸ್ಬಿಡಿ ಎಷ್ಟು. ಬಾಮ್ಮ, ಈ ಕಡೆ ಬಾಮ್ಮ ನೀನು. ಅಲ್ಲಲ್ಲ, ಇಬ್ರು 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 ಇಬ್ರು, ಒಂದು ನಿಮಿಷ, ನಿಮಿಷ, ಇಲ್ಲ ಇಲ್ಲ. Hello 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 hello.
Director ಬನ್ನಿ.
ಸ್ವಪ್ನ, ಇಲ್ಲಿ ನೋಡಮ್ಮ ನೀನು. ನೀನು ಬರೀ
ರೆಡಿ ರೆಡಿ
ಇಲ್ಲ, ಅವ್ರು ತೆಗಿತಾ ಇದ್ದಾರೆ ತಾನೆ.
ಇಲ್ಲಪ್ಪ, ನೀನು ನಮ್ಮನ್ನು ನೋಡಪ್ಪ ನೀನು. ಅವೇ ನಿಮಿಷ, ಇಲ್ಲಿ ಇಲ್ಲಿ ಈ ಕಡೆ. ಓಕೆ, ಹಾಂ, ಓಕೆ ಓಕೆ ಓಕೆ. ಬನ್ನಿ ಸರ್. ಇನ್ಯಾರು ಟೀಮ್ ಅಂದ್ರೆ ಎಲ್ಲ ಎದ್ದು ಬಂದ್ಬಿಡ್ತಾರಣ್ಣ. ಕರೆ.
ಬಿಡಿ ಪ್ರೊಡ್ಯೂಸರ್.
ಅಲ್ಲ, ಬರೀ ಇವ್ರು ಗೆಸ್ಟ್ಗಳು ಅಣ್ಣ, ಗೆಸ್ಟ್ಗಳು ಒಂದು ಎಲ್ಲ ಇದ್ರೆ ಬರ್ತಾರೆ ಬಿಡಿ. ಆಮೇಲೆ ಲಾಸ್ಟಲ್ಲಿ ಟೀಮ್ ತೆಗಿ.
ಸರ್ ಬನ್ನಿ, ಹತ್ರ ಬನ್ನಿ.
ಅದೇ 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 ಅದೇ, ಒಂದು ನಿಮಿಷ.
ಸರ್, ಹತ್ರ ಬನ್ನಿ. ಪ್ರೊಡ್ಯೂಸರ್ ಸರ್, ಇಲ್ಲಿ ಬನ್ನಿ, ಇಲ್ಲಿ ಬನ್ನಿ. ಹೀರೋ ಪಕ್ಕ ಬನ್ನಿ, ಹೀರೋ ಪಕ್ಕ ಬನ್ನಿ ಪ್ರೊಡ್ಯೂಸರ್ ಸರ್.
ಹಾಂ ಹಾಂ, ಅಲ್ಲ ಅಲ್ಲ ಅಲ್ಲ, ಓಕೆ ಓಕೆ.
ನಿಮಿಷ.
ಮಲಸ್ಬಿಟ್ಟು ಹೇಳ್ತೀನಿ. ಹಾಂ, okay sir, ready sir, sir ready sir, ready sir, ready sir. ಕೂತ್ಕೊಂಡೆ. Okay sir.
Thank you, thank you so much.
ಜಗ ಸಮಾಚಾರ ಏನಿದೆ ಗುರು, ಎಲ್ಲ ನಿಮ್ಮದೇ ಕಡೆ, ಎಲ್ಲ ಸಣ್ಣದೇ.